ಿ ಜಲಾಶಯಕ್ಕೆ ಕ್ಯೂಸೆಕ್ ಒಳಹರಿವು ಬಂದ್ ಸೇರಿದ್ದು ಹೊರ ಹರಿವಿನ ಪ್ರಮಾಣ ಏಳು ಐವತ್ತೊಂಬತ್ತು ಕ್ಯೂಸೆಕ್ ಆಗಿದೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ನಾಲ್ಕು ಸಾವಿರದ ಎಪ್ಪತ್ತೈದು ಕ್ಯೂಸೆಕ್ ಆಗಿತ್ತು ಇಂದು ಒಳಹರಿವಿನ ಪ್ರಮಾಣ ತಗ್ಗಿದೆ ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು ಪ್ರಸ್ತುತ ಪ್ರಮಾಣ ಸಾವಿರದ ಎಂಟುನೂರ ಹದಿನಾರು ಪಾಯಿಂಟ್ ಐದು ಐದು ಅಡಿಯಾಗಿದೆ ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಜಲಾಶಯಗಳಿಗೆ ಒಳಹರಿವಿನ ಪ್ರಮಾಣವು ಗಣನೀಯವಾಗಿ ಕಡಿಮೆಯಾಗಿದೆ